ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತು ದುಡ್ಡಿನ ದರ್ಬಾರ್ನ ನೋಡೋಣ. ಒಲವೇ ಜೀವನ ಸಾಕ್ಷಾತ್ಕಾರ, ದುಡ್ಡೇ ಜೀವನ ಲೆಕ್ಕಾಚಾರ. ಎಲ್ಲರೂ ಅನ್ಕೊತೀವಿ ಏನಾದರೂ ಮಾಡಿ ನನ್ನ ನಂಬಿರುವ ನನ್ನ ಮನೆಯವರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಅದಕ್ಕೆ ಬೇಕಲ್ವಾ ಕಾಂಚಾಣ. ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಿರ್ತಾರೆ, ಹೆಣ್ಣು ಹೊನ್ನು ಹಾಗೂ ಮಣ್ಣು ಯಾರಿಗೆ ಬೇಕೋ ಅವರಿಗೆ ಬೇಗನೆ ಸಿಗೋದಿಲ್ಲ ಅಂತ. ಅಯ್ಯೋ ಹಂಗಂತ ಹೇಳಿ ಸುಮ್ಮನೆ ಇರೋಕ್ಕಾಗುತ್ತಾ? ಜೀವನ ಸಾಗಿಸ್ಲಿಕ್ಕೆ ದುಡ್ಡು ಬೇಕಲ್ವಾ? ಸರಿ ದುಡಿಯೋಣ, ದುಡಿದು ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂದ್ಕೊಂಡ್ರೆ ಎಷ್ಟು ದುಡಿದ್ರೂ ದರಿದ್ರಕ್ಕೆ ದುಡ್ಡೇ ಸಾಲೋದಿಲ್ಲ. ಯಾಕೆಂದರೆ ಅಷ್ಟೊಂದು ಜೀವನದ ಜಂಜಾಟಕ್ಕೆ ಒಳಗಾಗಿದ್ದೇವೆ. ಪ್ರತಿಯೊಂದು ಕೆಲಸಕ್ಕೂ ದುಡ್ಡು ಅನಿವಾರ್ಯವಾಗಿದೆ. ಅಷ್ಟಲ್ಲದೆ ಹೇಳಿರ್ತಾರ ನಮ್ಮ ಹಿರಿಯರು, ಹಣ ಅಂದರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ. ಅಂದಿನ ದಿನಮಾನಗಳೇ ಬೇರೆ. ಬೇಕಾದ ವಸ್ತುಗಳನ್ನು ಬೇಕಾದಾಗ ಪಡೆಯುವುದು ಸುಲಭವಾಗಿತ್ತು. ಇಂದು ಬೇಕಾದ್ದನ್ನು ಪಡೆಯಲು ಹರಸಾಹಸ ಮಾಡಿದರೂ ಸುಲಭದ ಮಾತಲ್ಲ. ಎಲ್ಲರಿಗೂ ಎಲ್ಲೋ ಒಂದು ಕಡೆ ಅನಿಸ್ತಾ ಇರುತ್ತೆ, ದುಡ್ಡಿಗಿಂತ ದೊಡ್ಡದು ಬೇರೆ ಏನೂ ಇಲ್ವೇನೋ ಅಂತ. ದುಡ್ಡಿನ ದಾಸರಾಗಿದ್ದೇವೆ, ದುಡ್ಡಿನ ಹಿಂದೆ ಓಡುತ್ತಿದ್ದೇವೆ, ಅದಕ್ಕೇನೆ ಅದು ನಮ್ಮ ಮೇಲೆ ಸವಾರಿ ಮಾಡಿ ದರ್ಬಾರ್ ನಡೆಸ್ತಾ ಇದೆ. ಎಷ್ಟೋ ಸಲ ದುಡ್ಡಿನ ದರ್ಬಾರ್ನ ಮಹಿಮೆಯನ್ನು ನಾವು ಯಾರು ಊಹಿಸಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಕೊತೀನಿ. ಯಾಕೆಂದರೆ ಈ ದರ್ಬಾರ್ನಲ್ಲಿ ಯಾರು ಬೇಕಾದರೂ ಜೀವನದಲ್ಲಿ ಎತ್ತರಕ್ಕೆ ಹೋಗ್ಬೋದು, ಬೀದಿಗೂ ಬೀಳ್ಬೋದು, ಇಲ್ಲವೇ ಕಾರಾಗೃಹದ ಕಂಬಿಗಳನ್ನು ಎಣಿಸ್ಬೋದು. ಆ ಭಗವಂತನ ಲೀಲೆಯ ಮುಂದೆ ಈ ದುಡ್ಡಿನ ದರ್ಬಾರ್ ತೃಣಕ್ಕೆ ಸಮ. ದುಡ್ಡಿನ ದುರಾಸೆ ತೊರೆದು ನ್ಯಾಯದ ದೇವನೊಪ್ಪುವ ರೀತಿಯಲ್ಲಿ ದುಡ್ಡು ಗಳಿಸಿದರೆ ದುಡ್ಡು ದರ್ಬಾರ್ ನಡೆಸುವ ಪ್ರಮೇಯವೇ ಬರುವುದಿಲ್ಲ ಅಲ್ವಾ? ಏನಂತೀರಿ?